ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಲಾಗ್ ಬಂದು ಸಾರಿ ಇವತ್ತಿನ ಲಾಗ್ ರೆಸಿಪಿ ಬಂದು ಬಿಸಿಬೇಳೆಬಾತು. ಇದು ನೀವೆಲ್ಲರೂ ತಿಂದೇ ಇರ್ತೀರ, ಮದುವೆ ಮನೆಯಲ್ಲಿ ತುಂಬ ಹೆಚ್ಚಾಗಿ ಮಾಡ್ತಾರೆ. ಬಟ್ ಇದನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಬ್ರೇಕ್ಫಾಸ್ಟ್ಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ, ಅದರಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು ತೊಗರಿಬೇಳೆನ ನಾನಿಲ್ಲಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ವೆಜಿಟೇಬಲ್ ಬಂದುಬಿಟ್ಟು ನಾನು ಬೀನ್ಸು ಮತ್ತು ಕ್ಯಾರೆಟ್ ಎರಡು ಮಾತ್ರನೇ ತೊಗೊಂಡಿದ್ದೀನಿ. ನಿಮಗೆ ಆಪ್ಷನಲ್ ತುಂಬಾ ಇದೆ, ನಿಮಗೆ ಬೇಕು ಆಪ್ಷನ್ ತುಂಬಾ ಇದೆ. ನಿಮಗೆ ಬೇಕು ಅಂತ ಅಂದರೆ ನೀವು ನವಿಲು ಕೋಸಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ನಿಮಗೆ ವೆಜಿಟೇಬಲ್ ಇಷ್ಟ ಅಂತ ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ನನಗೆ ಬೀನ್ಸು ಮತ್ತು ಕ್ಯಾರೆಟ್ ಎರಡು ಮಾತ್ರನೇ ಹಾಕಿದ್ದೀನಿ. ಅದನ್ನು ಅಷ್ಟೇ ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ ಅಕ್ಕಿನ ನಾನಿಲ್ಲಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ನಾರ್ಮಲ್ಲು ನಾವು ಯೂಸ್ ಮಾಡೋವಂತಹ ಬುಲೆಟ್ ರೈಸ್ ಇದು. ನೀವು ಬೇಕಾದರೆ ರೇಷನ್ ಅಕ್ಕಿನಲ್ಲೂ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಯಾವ ರೈಸ್ ಇರುತ್ತೆ ಅದನ್ನೇ ಯೂಸ್ ಮಾಡಿ. ಇದೇ ಆಗಬೇಕು ಅದೇ ಆಗಬೇಕಂತ ಏನೂ ಇಲ್ಲ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಮೊದಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಉಪ್ಪನ್ನು ಸೇರಿಸ್ಕೊಳ್ಳಿ. ಯಾಕಂತಂದರೆ ಉಪ್ಪನ್ನ ನಾವು ನೆಕ್ಸ್ಟು ಇದನ್ನೆಲ್ಲ ಬೇಯಿಸಿದಾದಮೇಲೆ ಏನು ಒಗ್ಗರಣೆ ರೆಡಿ ಮಾಡ್ಕೋತೀವಲ್ವ ಅದಕ್ಕೂ ಕೂಡ ಹಾಕ್ತೀವಿ. ಹಾಗಾಗಿ ಅರಿಶಿನ ಮತ್ತು ಉಪ್ಪನ್ನ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿಣನ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಇದರಲ್ಲಿ ಒಂದು ಚಮಚ ಆಗೋಷ್ಟು ಉಪ್ಪು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಯಾರಾದರೂ ನಮ್ಮ ಚಾನಲ್ನ ಮೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಲೈಕ್ ಮಾಡಿ, ಓಕೆನಾ? ಫಸ್ಟು ವೀಡಿಯೋನ ನೋಡಿ ನೀವು ಟ್ರೈ ಮಾಡಿ, ಅದಾದಮೇಲೆ ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದೆರಡು ಚಮಚ ಆಗೋಷ್ಟು ಎಣ್ಣೆನ ಹಾಕಿಬಿಟ್ಟು ಒಂದು ಮೂರು ವಿಷಲಷ್ಟು ಕೂಗಿಸ್ಕೊಂಡಿದ್ದೆ. ನೋಡಿ, ಕೂಗಿಸ್ಕೊಂಡಿದ್ದೆಲ್ಲ ಆದಮೇಲೆ ಇದು ನೀಟಾಗಿ ಬೆಂದೋಗಿದೆ. ಬೇಳೆ ಆಗಿರ್ಬೋದು ನೋಡಿ ನೀಟಾಗಿ ಬೆಂದಿದೆ, ರೈಸು ಬೇಳೆ ಎಲ್ಲ ಬೆಂದಿದೆ. ಸೊ ಇವಾಗ ಸೈಡಲ್ಲಿ ಇಟ್ಬಿಟ್ಟು ನಾನಿವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಎರಡರಿಂದ ಮೂರು ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಚಮಚ ಆಗೋಷ್ಟು ಸಾಸಿವೆ ಕೂಡ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಒಂದು ಒಂದು ಕಾಲು ಕಪ್ ಆಗೋಷ್ಟು ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ ನಾನು. ಸೊ ಬಿಸಿಬೇಳೆ ಬಾತ್ಗೆ ಮೇಯ್ನಾಗಿ ಬೇಕಾಗಿರೋದೇ ಕಡಲೆ ಬೀಜ. ನಾವು ಅದು ತಿಂತಾಯಿದ್ರೆ ಮಧ್ಯ ಮಧ್ಯೆ ಈ ಕಡಲೆ ಬೀಜ ಸಿಗ್ತಾಯಿದ್ರೆ ಆ ಫ್ಲೇವರು ಮತ್ತು ಟೇಸ್ಟು ಎರಡು ಬೇರೆ ರೀತಿಯೇ ಇರುತ್ತೆ. ಸೊ ಹಾಗಾಗಿ ಕಡಲೆ ಬೀಜನ ಯು ಬಳಸಿದ್ದೀನಿ ನಾನಿಲ್ಲಿ. ಸೊ ನಾನು ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಕಡಲೆ ಬೀಜ ನಿಮ್ಮ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ನಾನು ಒಂದು ಕಾಲು ಕಪ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಣಗಿದ ಮೆಣಸಿನ್ಕಾಯಿ ಹಾಗೆ ಕರಿಬೇವು, ಇದು ಕರಿಬೇವು ಒಂದು ಕಡ್ಡಿ ಕರಿಬೇವು ಮತ್ತು ಒಂದು ಎರಡು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ನಾನಿಲ್ಲಿ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಸೈಜು ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಫ್ರೈ ಆಗಬೇಕು ನಿಮಗೆ. ನಾರ್ಮಲಾಗಿ ಅರ್ಧಂಬರ್ಧ ಮಾಡ್ತೀರ ಅಲ್ವಾ ಬೇರೆ ಸಾಂಬಾರಿಗೆಲ್ಲ, ಆ ರೀತಿಯಾಗಿ ಮಾಡೋಕೆ ಹೋಗ್ಬೇಡಿ. ನೀಟಾಗಿ ಇದು ಸ್ವಲ್ಪ ಬೆಂದ್ಕೊಳ್ಳಿ.
ಸೊ ಇದೆಲ್ಲ ಬೇಯೋ ಟೈಮಲ್ಲಿ ನಾವಿವಾಗ ಕ್ಯಾಪ್ಸಿಕಮ್, ಸೊ ಯೂಶ್ವಲಾಗಿ ಕೆಲವೊಬ್ಬರು ಕ್ಯಾಪ್ಸಿಕಮ್ನ ಹಾಕ್ತಾರೆ, ಇನ್ನು ಕೆಲವೊಬ್ಬರು ಹಾಕಲ್ಲ. ಬಟ್ ನೀವು ಮದುವೆ ಮನೆ ಶೈಲಿಯಲ್ಲೇ ಮಾಡಬೇಕು ಮನೆಯಲ್ಲಿ ಬಿಸಿಬೇಳೆಬಾತು, ನಮ್ಗೆ ಅದೇ ರೀತಿ ಇರಬೇಕು ಅಂತ ಅಂದರೆ ನೀವು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಆ ಫ್ಲೇವರ್ ಬೇಕು ಅಂದರೆ ಕ್ಯಾಪ್ಸಿಕಮ್ ಹಾಕಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಒಂದು ಕ್ಯಾಪ್ಸಿಕಮಲ್ಲಿ ಅರ್ಧ ಕ್ಯಾಪ್ಸಿಕಮಷ್ಟು ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಕ್ಯಾಪ್ಸಿಕಮು ಮತ್ತು ಟೊಮೆಟೊ ಎರಡೂ ಹಾಕಿದ್ದಾದಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಇದೆಲ್ಲ ಫ್ರೈ ಆಗೋ ಟೈಮಲ್ಲಿ ಇನ್ನೊಂದು ಕಡೆ ಬಿಸಿನೀರನ್ನ ಇಟ್ಕೊಂಡು ರೈಸ್ ಒಟ್ಟಿಗೆ ನೀವು ಸೇರಿಸಿ ಅದನ್ನು ಸ್ವಲ್ಪ ಹದ ಮಾಡಿಟ್ಕೊಳ್ಳಿ, ಅಂದರೆ ಸ್ವಲ್ಪ ತೆಳುವಾಗಿ ಮಾಡಿಟ್ಕೊಳ್ಳಿ. ನಂದು ವೀಡಿಯೋ ಅದು ಸ್ಕಿಪ್ ಆಗಿದೆ, ಸೊ ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ ನಾನು. ಕುಕ್ಕರಲ್ಲಿ ನಾವು ರೈಸ್ ಬೇಯಿಸಿಟ್ಟಿದ್ವಲ್ವ, ಅದಕ್ಕೆ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ತೆಳುವಾಗಿರೋ ಕನ್ಸಿಸ್ಟೆನ್ಸಿ ಬರೋ ಥರ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಇದು ಬೇಯೋದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಮತ್ತು ಅರ್ಶಿಣನ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯೋಕ್ಕಿಟ್ಟಿದ್ದೆ. ಅದೆಲ್ಲ ನೀಟಾಗಿ ಬೆಂದ್ಕೊಂಡಿದೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೆಂದರೆ ಸಾಕು. ಸೊ ನಾನಿಲ್ಲಿ ಮನೆಯಲ್ಲೇ ಮಾಡಿರುವಂತಹ ಬಿಸಿಬೇಳೆಬಾತ್ ಪೌಡರ್ನ ಒಂದು ಮೂರು ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ಕೆಲವೊಬ್ಬರು ಅಂಗಡಿಯಿಂದ ತೊಗೊಂಬಂದು ಯೂಸ್ ಮಾಡ್ತೀರಾ, ಅದೇನು ತೊಂದರೆ ಇಲ್ಲ, ಅದನ್ನು ನೀವು ಬಳಸ್ಬೋದು. ಬಟ್ ಮನೇಲಿ ಮಾಡಿದರೆ ಅದು ರುಚಿ ಚೆನ್ನಾಗಿರತ್ತೆ. ನಿಮಗೆ ಮದುವೆ ಮನೆ ಶೈಲಿಯಲ್ಲಿ ಬೇಕು, ಯಾವುದಾದ್ರೂ ಹಬ್ಬದಲ್ಲಿ ಮಾಡೋ ಆ ಟೇಸ್ಟ್ ಬೇಕು ಅಂತಂದರೆ ಮನೆಯಲ್ಲಿ ಮಾಡಿರೋದನ್ನೇ ಬಳಸಿ. ಹಾಗೆ ನಾನಿಲ್ಲಿ ಒಂದು ಎರಡು ಮೂರು ಚಮಚ ಆಗೋಷ್ಟು ಹುಣಸೆಹಣ್ಣು ರಸನ ಹಾಕಿದ್ದೀನಿ. ಮೇಯ್ನಾಗಿ ಬೇಕಾಗಿರೋದೇ ಇದು. ಬಿಸಿಬೇಳೆಬಾತ್ಗೆ ನೀವು ಹುಣಸೆಹಣ್ಣು ಹಾಕಿದ್ರೇ ಅದು ಆ ಹುಳಿ, ಉಪ್ಪು, ಖಾರ ಎಲ್ಲ ಕೂಡ ಕರೆಕ್ಟಾಗಿರತ್ತೆ. ಕೆಲವೊಬ್ಬರು ಇಲ್ಲಿ ಬೆಲ್ಲ ಕೂಡ ಆ್ಯಡ್ ಮಾಡ್ತಾರೆ, ಯಾಕಂದರೆ ಕೆಲವೊಬ್ಬರು ಹುಳಿ ಮತ್ತು ಸಿಹಿ ಎರಡನ್ನೂ ಇಷ್ಟಪಡೋರು ಬೆಲ್ಲನ ಹಾಕ್ಕೊಳ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಬೆಲ್ಲ ಕೂಡ ಸೇರಿಸ್ಕೊಳ್ಳಿ, ನಾನು ಸೇರಿಸಿಲ್ಲ ಇಲ್ಲಿ. ಹಾಗೆ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು, ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚ ಆಗೋಷ್ಟು ಖಾರದ ಪುಡಿನ ಹಾಕಿಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಚಿಲ್ಲಿ ಪೌಡರು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದರೆ ಸಾಕು, ತುಂಬ ಹೊತ್ತು ಬೇಯಬೇಕು ಅಂತ ಏನೂ ಇಲ್ಲ. ನಿಮಗೆ ಅದು ಗೊತ್ತಾಗ್ಬಿಡತ್ತೆ ಇದು ಆಗಿದೆಯೋ ಇಲ್ವೋ ಅಂತ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದು ರೆಡಿಯಾಗಿದೆ. ಇವಾಗ ಏನು ಬೇಯಿಸಿಟ್ಕೊಂಡಿದ್ವಲ್ವ ನೋಡಿ, ನಾನು ಇದರಲ್ಲಿ ನೀರು ಹಾಕಿಬಿಟ್ಟು ಈ ಕನ್ಸಿಸ್ಟೆನ್ಸಿ ಬರೋ ಥರ ಮಾಡ್ಕೊಂಡಿದ್ದೀನಿ. ಬಿಸಿನೀರೇ ಹಾಕ್ಕೊಳ್ಳಿ, ತಣ್ಣೀರು ಹಾಕೋಕೆ ಹೋಗಬೇಡಿ. ಕಾಯಿಸಿಟ್ಕೊಂಡಿರೋವಂಥ ಬಿಸಿನೀರನ್ನ ಹಾಕ್ಕೊಳ್ಳಿ. ಇವಾಗ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಒಗ್ಗರಣೆ, ಇದನ್ನು ಈ ಅನ್ನದ ಜೊತೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಆ ಅನ್ನ ಮತ್ತು ಆ ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎರಡೂ ಕೂಡ ಚೆನ್ನಾಗಿ ಹೊಂದ್ಕೋಬೇಕು. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀವು ಲಾಸ್ಟಲ್ಲಿ ಬೇಕು ಅಂತ ಅಂದರೆ ಒಂದು ಚಮಚ ಆಗೋಷ್ಟು ತುಪ್ಪನೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ನೋಡಿ, ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಅನ್ನ ಎಲ್ಲಿ ಸ್ಮ್ಯಾಶ್ ಆದಂಗೆ ಆಗುತ್ತೆ ಅಂತೆಲ್ಲ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ಅದು ನಿಮಗೆ ಬಿಸಿಬೇಳೆಬಾತ್ ಅಂತ ಅಂದರೆ ನಿಮಗೆ ಅರ್ಧ ಅನ್ನ ಸ್ಮ್ಯಾಶ್ ಆಗಿರೋ ರೀತಿಯೇ ಇರುತ್ತೆ. ಸೊ ಹಂಗಾಗಿ ನೀಟಾಗಿ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಒಂದಕ್ಕೊಂದು ಹೊಂದ್ಕೋಬೇಕು. ಸೊ ಈ ರೀತಿ ಮಾಡಿದ್ದಾದಮೇಲೆ ನಿಮಗೆ ಬೇಕು ಅಂತ ಅನಿಸಿದ್ರೆ ಒಂದು ಎರಡು ನಿಮಿಷ ನೀವು ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನು ಬೇಕಿದ್ರೆ ಬೇಯಿಸ್ಕೊಳ್ಬೋದು ಇನ್ನೂ ಒಂದು ಎರಡು ನಿಮಿಷ. ನನಗಿಲ್ಲಿ ಕರೆಕ್ಟಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಲಾಸ್ಟಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಮತ್ತೆ ಒಂದು ಚಮಚ ಆಗೋಷ್ಟು ತುಪ್ಪನೂ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ತುಪ್ಪ ನೀವು ಎಷ್ಟು ಹಾಕ್ತಿರಲ್ಲ ಅಷ್ಟು ರುಚಿಯಾಗಿರತ್ತೆ ಈ ಬಿಸಿಬೇಳೆಬಾತು. ಬೆಳಗಿನ ಜಾವ ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಇಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸ್ಗಾಗಿರ್ಬೋದು, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಕೆಲವೊಂದು ಸಲ ನೈಟ್ ಡಿನ್ನರ್ಗೂ ಕೂಡ ಇದನ್ನೇ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ರೆಸಿಪಿ ನೋಡಿದ್ರಲ್ವ, ಸಾಂಪ್ರದಾಯಿಕ ಶೈಲಿಯ ಬಿಸಿಬೇಳೆಬಾತ್ ರೆಸಿಪಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.